ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾನು ನಿಮ್ಮ ಗುರುರಾಜ್. ನಾವೀಗ ನೋಡಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಫಿಲ್ಮ್ ಬಂದಿತ್ತು, ನಿಮಗೆಲ್ಲ ನೆನಪಿರ್ಬೇಕು. ಅತ್ಯಧಿಕ ನಾನು ಗಳಿಸ್ತು, ಹೆಸರು ಗಳಿಸ್ತು, ಅದು ಪ್ರಸಿದ್ಧ ಕೂಡ ಆಯ್ತು. ಈಗ ಬರೀ 2.5 ನಿಮಿಷದ ನಿಮಗೆ ನಾವು ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಟ್ರೈಲರ್ ಅನ್ನ ತೋರಿಸ್ತಾ ಇದ್ದೀವಿ. ಅದನ್ನ ನೋಡಿ ನೀವು ನಿಜವಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದರ್ಶನ ಹಾಗೂ ಉಮಾಶ್ರೀ ಮಾಡಿದಂತ ಒಂದು ಮೂವಿನ ನೀನು ನೆನಪಾರೇ ಬಿಡ್ತೀರಾ. ಅಷ್ಟರ ಮಟ್ಟಿಗೆ ಈ ವಿಡಿಯೋ ಪ್ರಸಿದ್ಧ ಆಗಿದೆ ಇವಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ. ನಾವು ನಿಮಗೆ ತೋರಿಸ್ತಾ ಇದೀವಿ. ಆದ್ರೂ ನಿಮಗೆ ಆ ವಿಡಿಯೋನ ಮಾಡಿದವರು ಗಂಡು ಮೆಟ್ಟಿದ ನಾಡು ಧಾರವಾಡದ ಕೆಳಗೇರಿಯಲ್ಲಿ ಹುಟ್ಟಿದಂತ ಒಬ್ಬ ಯುವಕ, ಉದಯೋನ್ಮುಖ ಕಲಾವಿದ. ಆ ಕಲಾವಿದನಿಗೆ ನಾವು ಸ್ಯಾಂಡಲ್ವುಡ್ ಯುವ ಯಾರ್ಯಾರು ಇದನ್ನ ಗಮನಿಸ್ತಾ ಇದ್ದಾರೆ, ನಿರ್ದೇಶಕರು, ಆಮೇಲೆ ಅಭಿಮಾನಿಗಳು, ಆಮೇಲೆ ಪ್ರೊಡ್ಯೂಸರ್ಗಳು, ನಿರ್ಮಾಪಕರು, ದಯವಿಟ್ಟು ಅವ್ರಿಗೆ ನೀವು ಈ ವಿಡಿಯೋನ ನೋಡಿದ ತಕ್ಷಣ ನೀವು ಕರೆದು ಆ ರೋಲ್ ಅನ್ನ ಕೊಟ್ಟೆ ಕೊಡ್ತೀರಾ ಯಾವ್ದಾದ್ರು ಒಂದು ಐತಿಹಾಸಿಕ. ಅಷ್ಟರ ಮಟ್ಟಿಗೆ ಇದು ಪ್ರಸಿದ್ಧಿಯನ್ನ ಪಡೆದಿದೆ. ನಾವೀಗ ತೋರಿಸಿ ಆ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತೀವಿ ಎಲ್ರಿಗೂ. ಈಗ ನಮ್ಮ ಜೊತೆ ಇದ್ದಾರೆ ಧಾರವಾಡದ ಕೆಳಗೇರಿಯ ನಿವಾಸಿ. ಕೆಳಗೇರಿ ಅಂದ್ರೆ ಇದು ಕಲಾವಿದರ ನಾಡು, ಕಲಾವಿದರ ಬೀಡುನು ಹೌದು. ಇಲ್ಲಿ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು ಕೂಡ ಆಗಿದ್ದಾರೆ, ಆಗಿ ಹೋಗಿದ್ದಾರೆ. ನಿಮಗೆ ತೋರಿಸ್ತೀವಿ ಈಗ ಕೆಳಗೇರಿ ಅಂದ್ರೆ ಏನಂತ. ಆಮೇಲೆ ನೋಡಿ, ನಮ್ಮ ಜೊತೆ ಇದ್ದಾರೆ ಈಗ ಐತಿಹಾಸಿಕ ಒಂದು 2.5 ನಿಮಿಷದ ಪಾತ್ರವನ್ನ ಮಾಡಿದಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ನೋಡಿ, ಆ ಉದಯೋನ್ಮುಖ ಕಲಾವಿದ, ಯುವ ಕಲಾವಿದ ಅವರು. ಬಹಳಷ್ಟು ಜನ ಅವರನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪುನರ್ಜನ್ಮನೆ ಅಂತ ಗುರುತಿಸ್ತಾರೆ. ಅಷ್ಟರ ಮಟ್ಟಿಗೆ ಇದ್ದಾರೆ ಅವರು. ಅವರ ಅಭಿನಯ ಕೂಡ. ನಮ್ಮ ಜೊತೆ ಇದ್ದಾರೆ ನೋಡಿ ಇವಾಗ ಧಾರವಾಡದ ಕೆಳಗೇರಿಯ ನಿವಾಸಿ ವಿಠಲ್ ಅವರು ಅಂತ. ಆ ವಿಡಿಯೋದಲ್ಲಿ ಪಾತ್ರವನ್ನ ಮಾಡಿದಂತ ಉದಯೋನ್ಮುಖ ಕಲಾವಿದ ಅವರು ವಾಹನ ಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. JSS Dharwad ಇಲ್ಲಿ ಒಂದು ಸ್ಕೂಲ್ ಇದೆ, ಆ ಸ್ಕೂಲ್ ನಲ್ಲಿ ವಾಹನ ಚಾಲಕರಿದ್ದಾರೆ. ಅವರು ಜಿಮ್ ಟ್ರೈನರ್ ಕೂಡ ಹೌದು. ನೋಡಿ, ಇವರೇ ಅವರು ಆ ಉದಯೋನ್ಮುಖ ಕಲಾವಿದ. ಸೇಮ್ ಟು ಸೇಮ್. ಯಾಕೆ ಇಲ್ಲಿ ಕಾಕತಾಳಿ ಅಂತ ನಾವು ಹೇಳ್ತೀವಿ, ಇವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15ರಂದು, ಅವರು ಹುತಾತ್ಮರಾಗಿದ್ದು ಜನವರಿ 26. ಅವರು ಹುತಾತ್ಮರಾಗಿದ್ದ ದಿನ ದಿವಸ ಇವರು ಹುಟ್ಟಿದ್ದು. ಕಾಕತಾಳೀಯ ನೋಡಿ, ಎಲ್ರು ಅಂತಾರೆ ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಏನೋ ಇವರ ಆತ್ಮ ಇವರಲ್ಲಿ ಬಂದು ಸೇರಿದೆ ಏನೋ ಅಂತ. ಅಷ್ಟರ ಮಟ್ಟಿಗೆ ಇವರ ಒಂದು ಸಮ್ಮಿಲನ ಆಗಿದೆ. ನೀವೇ ನೋಡಿ, ಆಮೇಲೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೀವೇ ಹೇಳ್ತೀರಾ, ಕರ್ನಾಟಕ ಜನತೆ ಇವರಿಗೆ ಒಂದು ನೀವು ಕರೆದು ಇವರಿಗೆ ಸ್ಯಾಂಡಲ್ವುಡ್ ನಲ್ಲಿ ನೀವು ಒಂದು ಪಾತ್ರ ಅಭಿನಯ ಕೊಟ್ಟೆ ಕೊಡ್ತೀರಾ, ಇವರನ್ನ ನೀವು ಐತಿಹಾಸಿಕ ಹೀರೋ ಒಂದು ಅಭಿನಯನ ಮಾಡಿಸ್ತೀರಾ ಅಂತ ನನಗೆ ಖಾತ್ರಿ ಇದೆ, ನಂಬಿಕೆ, ವಿಶ್ವಾಸ ಇದೆ. ಈಗ ಅವರನ್ನ ನಾವು ನೇರವಾಗಿ ಭೇಟಿ ಆಗ್ತಾ ಇದ್ದೀವಿ. ಇವರೇ ವಿಠಲ್ ಅಂತ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಲ್ಲಿ ಅಭಿನಯ ಮಾಡಿದವರು. ಸರ್, ಈ ವೀರ ಸಂಗೊಳ್ಳಿ ರಾಯಣ್ಣವರು ಹುಟ್ಟಿದ್ದು ಆಗಸ್ಟ್ 15.
ಅವರು ಹುತಾತ್ಮರಾಗಿದ್ದು, ಸ್ವರ್ಗಸ್ಥರಾಗಿದ್ದು ಜನವರಿ 26, ತಾವು ಹುಟ್ಟಿದ್ದು ಜನವರಿ 26. ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು 2.5 ನಿಮಿಷದ ನಿಮಗೆ ಮಾಡ್ಲಿಕ್ಕೆ ಯಾರು ಪ್ರೇರಣೆ ಕೊಟ್ರು, ಯಾಕೆ ಬಂತು ನಿಮ್ಮಲ್ಲಿ?
ನಮಸ್ತೆ ಸರ್, ನನ್ನ ಹೆಸರು ವಿಠಲ್ ಅಂತ. ನಾನ್ ಚಿಕ್ಕವನಿದ್ದಾಗಿಂದ ರಾಯಣ್ಣ ತೀರ್ಕೊಂಡ್ಮೇಲೆ ನೀನ್ ಹುಟ್ಟಿದ್ಯಾ ಅಂತ ಹೇಳಿ ಜನಂದ ಡೇಟ್ ಆಫ್ ಬರ್ತ್ ಜನವರಿ 26. ನಂಗೆ ಜನಗಳೇ ಪ್ರೇರಣೆ. ಆಮೇಲೆ ಹೊಳ್ಳಿ ಎಲ್ಲಾ ಮೀಸಿ ಗೀಸಿ ಎಲ್ಲಾ ನೋಡಿ ನನ್ಗೆ ನೀ ಸಂಗೊಳ್ಳಿ ರಾಯಣ್ಣ ಇದ್ದಂಗ ಅದಿಯಾ ಅಂತ ಈಟಿದ್ದಾಗಿಂದನೂ ಆದಾಯ ಹೇಳ್ಕೊಂತ ಬಂದ್ಬಿಟ್ಟು ನಂಗೆ. ನಾ ದೊಡ್ಡವನಾದ್ರೂ ನೀ ಸಂಗೊಳ್ಳಿ ರಾಯಣ್ಣ ಕಂಡಂಗ ಅಂತೀಯ, ನೀ ಸಂಗೊಳ್ಳಿ ರಾಯಣ್ಣ ಕಂಡಂಗ ಅಂತೀಯ ಅಂತ ಜನನೇ ನನ್ಗೆ ಬಹಳ ತುಂಬಾ ಸಪೋರ್ಟ್ ಮಾಡಿದ್ದು. ಅದ್ರ ಮೇಲೆ ನಾನು ಎಲ್ಲಾ ಮಾಡಿದ್ದೆ ವಿಡಿಯೋ ಇದೆಲ್ಲ.
ದಯವಿಟ್ಟು ಇನ್ನೊಮ್ಮೆ ನಾನು ಕರ್ನಾಟಕದ ಜನತೆಯಲ್ಲಿ ವಿನಂತಿ ಮಾಡುವುದೇನೆಂದ್ರೆ, ನಮ್ಮ ಇವರು ಅಭಿನಯ ಮಾಡದಂತ ಒಂದು ವಿಡಿಯೋವನ್ನ ನೋಡಿ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲಗಳಲ್ಲಿ ಇವರು ಪ್ರಸಿದ್ಧ ಪಡೆದಿದ್ದಾರೆ. 9 ಲಕ್ಷಕ್ಕಿಂತ ಹೆಚ್ಚು ಜನರು ನೋಡಿದ್ದಾರೆ. ಇವರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪುನರ್ಜನ್ಮನೇ ಅಂತ ಇವರು ಕರೆಸ್ಕೊಂಡಿದ್ದಾರೆ. ದಯವಿಟ್ಟು ಕರ್ನಾಟಕದ ನಿರ್ಮಾಪಕರೇ, ನಮ್ಮ ಶಿವಣ್ಣ ಅವರೇ, ಆಮೇಲೆ ಉಮಾಶ್ರೀ ಅವರೇ, ದೊಡ್ಡ ದೊಡ್ಡ ಚಲನಚಿತ್ರ ಅಭಿನಯ ಚಿತ್ರಧಾರರೇ, ದಯವಿಟ್ಟು ಇವರಿಗೆ ಒಂದು ಅವಕಾಶ ಕೊಡಿ. ಒಂದು ಯಾಕಂದ್ರೆ ಒಂದು ಒಳ್ಳೆ ಪರ್ಸನಾಲಿಟಿ ಇದೆ, ಇವರು ಮಾಡಿದಂತ ಅಭಿನಯ ನಿಮ್ಗೆ ಎಲ್ಲರಿಗೂ ಹಿಡಿಸತ್ತೆ. ದಯವಿಟ್ಟು ನೋಡಿ, ಕಮೆಂಟ್ ಮಾಡಿ, ಇವರಿಗೆ ಒಂದು ಅವಕಾಶ ಕೊಡಿ. ನಮಸ್ಕಾರ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಯಾವ ತಾಯಿ ಬಿಷ್ಟವ, ಯಾವತ್ತಿದ್ರು ಕಿತ್ತೂರು ಚೆನ್ನವ್ವ ತಾಯಿ ಆಡಳಿತದಾಗ ಇರ್ಲಿಕ್ಕ ಬೇಕನ್ನೋದ ನನ್ನ ಆಸಿ. ಅದನ್ನ ನೀ ಹುಸಿ ಮಾಡಕ್ಕಿಲ್ಲ ಅಂತ ನಾನ್ ನಿನ್ನ ನಂಬಿನ್ ತಾಯಿ, ಕರುಣೆ ತೋರ್ಸು.
ಭಕ್ತ, ನಿತ್ಯವೂ ಮಡಿಯುಟ್ಟು ನನ್ನನ್ನು ಆರಾಧಿಸುತ್ತಿರುವ ನಿನ್ನ ಭಕ್ತಿಯನ್ನು ಮೆಚ್ಚಿದ್ದೇನೆ.
ಯವ್ವ, ಇವತ್ ನಿನ್ ದರ್ಶನ ಭಾಗ್ಯ ನನಗ್ ಸಿಕ್ಕೈತಂದ್ರ ಆತ ನನ್ ಪುಣ್ಯ ತಾಯಿ.
ಅಪ್ರತಿಮ ವೀರ, ನನ್ನ ಪರಮ ಭಕ್ತ, ನಿನ್ನ ಅಭೀಷ್ಟವನ್ನು ಈಡೇರಿಸಲು ದೇಶಾಭಿಮಾನ ನೂರ್ಮಡಿಯಾಗಲೆಂದು ಹರಸಿ ಆಶೀರ್ವದಿಸಿ ಧಾರೆ ಎರೆದು ಕೊಡುತ್ತಿರುವ ನನ್ನ ಕರಖಡ್ಗವಿದು. ಸ್ವೀಕರಿಸು ಕಂದ.
ನಂಬಿದವರಿಗೆ ಇಂಬು ಕೊಡೋ ಶಕ್ತಿ ಪ್ರದಾಯಿಣಿ. ಇವತ್ಗ ನನ್ ಜನ್ಮ ಪಾವನಾತು.
ರಾಯ, ಈ ಖಡ್ಗ ನಿನ್ನ ಸನಿಹದಲ್ಲಿರುವರೆಗೂ ನಿನಗೆ ಆಪತ್ತೆಂಬುವುದಿಲ್ಲ. ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಈ ಖಡ್ಗವನ್ನು ಪರಕೀಯ ಕೈಗಳಿಗೆ ನೀಡಬೇಡ ಕಂದ.
ನಿನ್ನ ಅಣತಿ ಪಾಲಿಸ್ತೀನಿ ತಾಯಿ.
ತಥಾಸ್ತು.